ಕ್ಯೂರ್ ಅಂತ ವಾಸಿ ಮಾಡ್ಕೊಳ್ಳೋದಕ್ಕೆ, ವಾಸಿ ರೋಗ ಬಂದಾಗ ವಾಸಿ ಮಾಡ್ಕೊಳ್ಳೋಕ್ಕಿಂತ ರೋಗ ಬರ್ದ ಹಾಗೆ ತಡೆಗಟ್ಟೋದು ಒಳ್ಳೆಯದು ಅಂತ ಇಂಗ್ಲಿಷ್ನಲ್ಲಿ ಇದೆ. ಪ್ರಿವೆನ್ಷನ್ ಅಂದ್ರೆ ತಡೆಗಟ್ಟೋದು, ಕೇಳಿಸ್ಕೊಳ್ಬೇಕು. ಪ್ರಿವೆನ್ಷನ್ ಅಂದ್ರೆ ತಡೆಯೋದು, ರೋಗ ಬರ್ದಂಗೆ ತಡೆಯೋದು. ಯೋಗ ಮಾಡಿದ್ರೆ ರೋಗ ಬರೋದಿಲ್ಲ. ಯಾಕೆ ಅಂತಂದ್ರೆ ಎವ್ರಿ ಡೇ ಮಾಡಿ. ಯಾಕೆ ಇವಾಗ ಮಕ್ಕಳು ಮೇಡಮ್ ಹೇಳ್ದಾಗೆ ತುಂಬಾ ಸೆನ್ಸಿಟಿವ್, ಯೋಗ ಮೇಡಮ್ ಹೇಳ್ದಂಗೆ ಬಹಳ ಸೆನ್ಸಿಟಿವ್. ಒಂದು ಫೀವರ್ ಬಂದ್ರೆ ಹೋಗೋದು, ಡಾಕ್ಟರ್ಸ್ ಔಷಧಿ ಕೊಡ್ತಾರೆ, ತಗೊಳ್ಬಾರ್ದು ಇಂಗ್ಲಿಷ್ ಮೆಡಿಸನ್ ಅಂತ ಹೇಳಲ್ಲ. ರೆಸಿಸ್ಟೆನ್ಸ್ ಪವರ್ ಕಳ್ಕೊತಾ ಇದ್ದೀರಾ, ನಮ್ಮಷ್ಟು ರೆಸಿಸ್ಟೆನ್ಸ್ ಪವರು ನಿಮ್ಗಿಲ್ಲ. ಆದ್ರಿಂದ ನೀವು ಯೋಗ ಮಾಡಿದ್ರೆ ನೀವು ಡಾಕ್ಟರ್ಸ್ಗೆ ಕೊಡೋ ಎಕ್ಸ್ಟ್ರಾ ಮತ್ತೆ ನಿಮ್ಮ ದೇಹ ಹೆಲ್ತ್ ಹಾಳಾಗತ್ತೆ. ಮಾತ್ರೆ ತಗೊಂಡು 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 ಅಡ್ವರ್ಸ್ ಎಫೆಕ್ಟ್ ಆಗತ್ತೆ. ಆದ್ರಿಂದ ರೆಸಿಸ್ಟೆನ್ಸ್ ಪವರ್ನ ಬೆಳೆಸ್ಕೊಳ್ಬೇಕು ನೀವು. ಎವ್ರಿ ಡೇ ಯೋಗ ಮಾಡಬೇಕು. It should become the habit of the children.
ಹರಿ ಓಂ. ಈ ದಿನ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. 2016ರಲ್ಲಿ ಶುರುವಾದಂತಹ ಯೋಗ ಈ ದಿನಕ್ಕೆ 9 ವರ್ಷ ತುಂಬಿ 10ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಈ 9 ವರ್ಷದಿಂದ ಪ್ರಧಾನಮಂತ್ರಿಯವರು ಯೋಗವನ್ನ ಯಾಕೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಗೊಂಡೋಗ್ಬಾರ್ದು, ಇಡೀ ಪ್ರಪಂಚಕ್ಕೆ ಯಾಕೆ ಪರಿಚಯ ಮಾಡಬಾರ್ದು, ಕೆಲವು ದೇಶದಲ್ಲಿ ಮಾತ್ರ ಯೋಗವನ್ನು ಮಾಡ್ತಾ ಇದ್ರು, ಕೆಲವು ದೇಶದಲ್ಲಿ ಯೋಗ ಮಾಡ್ತಾ ಇರಲಿಲ್ಲ. ಎಲ್ಲ ಇಡೀ ಪ್ರಪಂಚ, ಇಡೀ ವರ್ಲ್ಡ್ ಯೋಗ ಡೇ ಆಚರಿಸಿದ್ರೆ ಎಲ್ಲರೂ ಮಾಡ್ತಾರೆ. ಎಲ್ಲರಿಗೂ ಯೋಗ ಅನ್ನುವಂತ ಒಂದು ಅದ್ಭುತವಾದ ವಿದ್ಯೆ ಎಲ್ರಿಗೂ ಬೇಕು ಅಂತ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತ ಆಚರಿಸಿದ್ರು. ಆದ್ರೆ ಜೂನ್ 21 ಇರುತ್ತೆ ಈ ದಿನ ಅಂದ್ಬಿಟ್ಟು ಜೂನ್ 21 ಎಲ್ಲರೂ ಯೋಗ ಮಾಡಬೇಕು ಅನ್ನೋದೊಂದು ಅಭಿಯಾನವನ್ನ ಆಚರಿಸಿದ್ರು. ನಿಜವಾಗೂ ಈ ಒಂದು ನಮ್ಮ ಭಾರತೀಯ ಸನಾತನ ವಿದ್ಯೆಯನ್ನ ಇಡೀ ವಿಶ್ವಕ್ಕೆ ಪರಿಚಯಿಸಿ ಈ ದಿನ ಪ್ರತಿಯೊಬ್ಬರು ಯೋಗ ಮಾಡಬೇಕು ಅಂತ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಯೋಗವನ್ನು ಎತ್ತಿಟ್ಟಿದ್ದು ಪ್ರಧಾನಮಂತ್ರಿಯವರು. ಅವ್ರಿಗೆ ನಾವು ನಿಜವಾಗ್ಲೂ ಧನ್ಯವಾದನ ಹೇಳಬೇಕು. ಅಂತ ಎಲ್ಲ ಕಡೆ ಯಾವುದೇ ಸ್ಪೋರ್ಟ್ಸ್ ಆಗ್ಲಿ ಇಡೀ ವಿಶ್ವದಲ್ಲಿ ಒಟ್ಟಿಗೆ ಮಾಡಲ್ಲ ಎಲ್ರು. ಆದ್ರೆ ಯೋಗ ನೋಡಿ ಎಲ್ಲರೂ ಒಟ್ಟಿಗೆ ಇದನ್ನ ಯೋಗ ಮಾಡ್ತಾರೆ. ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಅದು ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು, ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಪ್ರತಿಯೊಂದು ಕಡೆ ಇದನ್ನ ಯೋಗವನ್ನು ಮಾಡ್ತಾರೆ. ನೀವು ಟಿವಿ ನೋಡಿದಾಗ, ಪೇಪರ್ ಓದಿದಾಗ ನಿಮ್ಗೊಂದು ಹೆಮ್ಮೆ ಅನ್ಸುತ್ತೆ, ನಮ್ಮ ಶಾಲೆಯಲ್ಲಿ ನಮ್ಮ HM ಯೋಗ ಮಾಡಿಸಿದ್ರು, ಯೋಗ ಮಾಡಕ್ ಹಾಕ್ಸಿದ್ರು ನಮ್ಮ ಹತ್ರ. ಅದ್ರ ಜೊತೆ ನಮ್ಮ ಶಾಲೆಯ ಶಿಕ್ಷಕರು ಸಹಿತ ನಮ್ಮ ಜೊತೆ ಯೋಗ ಮಾಡಿದ್ರು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬೋದಲ್ವಾ. ಇದೊಂದು ಒಳ್ಳೆ ಕೆಲಸವನ್ನ, ಎಲ್ಲ ಮಾಡುವಂತ ಒಳ್ಳೆ ಕೆಲಸವನ್ನ ನಾವು ಮಾಡಿದ್ವಿ ಈ ದಿನ ಅಂತ. ಯೋಗ ಎಷ್ಟು ಪ್ರಾಮುಖ್ಯತೆ ಪಡೆದಿದೆ ಅಂದ್ರೆ, ಇವತ್ತಿನ ಹವಾಮಾನ, ಪರಿಸರ ಮಾಲಿನ್ಯ ಹಾಳಾಗಿದೆ, ಜಲ ಮಾಲಿನ್ಯ ಹಾಳಾಗಿದೆ, ವಾಯು ಮಾಲಿನ್ಯ ಹಾಳಾಗಿದೆ. ಎಲ್ಲ ಫಾಸ್ಟ್ ಫುಡ್ ಅನ್ನು ತಿಂದು ಆರೋಗ್ಯವನ್ನ ಹಾಳು ಮಾಡ್ಕೋತಾ ಇದ್ದಾರೆ ಮನುಷ್ಯರು. ಮಾನವ ಏನ್ ಮಾಡ್ತಾ ಇದ್ದಾನೆ? ಹಣದ ಹಿಂದೆ ಬಿದ್ದು ಆರೋಗ್ಯವನ್ನ ಹಾಳು ಮಾಡ್ಕೋತಾ ಇದ್ದಾನೆ. ಯೋಗವನ್ನ ಮಾಡಿ ನಾವು ಶರೀರದ ಸ್ವಾಸ್ಥ್ಯವನ್ನ ಕಾಪಾಡ್ಕೊಂಡ್ರೆ, ಧ್ಯಾನವನ್ನ ಮಾಡಿ ಅಂತರಂಗದ ಸ್ವಾಸ್ಥ್ಯವನ್ನ ಕಾಪಾಡ್ಕೋಬಹುದು. ಅಂತರಂಗ ಶುದ್ಧಿಗೋಸ್ಕರ ನಾವು ಯೋಗವನ್ನ ಮಾಡಬೇಕು.
ಶವಾಸನ ಮಾಡೋದ್ರಿಂದ ನಿಮ್ಮ ಮನಃಶಾಂತಿ, ಮೆದುಳು ಒತ್ತಡ ನಿಲ್ತದೆ. ನಿಮ್ಮ ಶಾಂತಿ ಇದೆಯಲ್ಲ, ಮನಃಶಾಂತಿ ಈಗ ಇದು ಮಾಡೋದು ಶವಾಸನ, ಎಲ್ಲ ಅನುಕೂಲ ಆಗ್ತದೆ. ಈಗ ಎಲ್ಲರೂ ಹಿಂದೆ ಮನೆಯಾಗೆ ಕಾಲು ಚಾಚ್ಬೇಕು, ಮುಂದೆ ನಿಮ್ಮ ಎರಡು ಕೈಗಳು ಪಕ್ಕದಲ್ಲಿರ್ಬೇಕು. ಆಲ್ರೆಡಿ ಸರ್ ಹಿಂದೆ ಮಲಗ್ಕೊಳ್ಳಿ, ಕಾಲಿಡಿ, ಕಾಲಿಡ್ಬೇಕು, ಮಲಗಬೇಕು.